ಇದೇ ನೋಡಿ ದೇವಸ್ಥಾನ, ಇದೇನೆ. ಅಲ್ಲಿ ನಾಗರಕಲ್ಲೆಲ್ಲ ಕಾಣಿಸ್ತಾ ಇದೆ, ನಾಗರಕಲ್ಲು ಅದೇ ದೇವಸ್ಥಾನ. ಇಲ್ಲಿ ನೋಡಿ, ನೋಡ್ತಾ ಇದ್ದಾಳೆ.
ನಡಿ ಮನೆಯೊಳಗೆ ನಡಿ, ಬಾ. ನಡಿ ಮನೆಗೆ ಬಾ. ಯೋಚನೆ ಏನು ಮಾಡ್ತಾ ಇದೀಯಾ? ಬೆಳಬೆಳಗ್ಗೆನೆ ಸುತ್ತಕ್ಕೆ ಹೋಗ್ತಾರ ಯಾರಾದರೂ? ಕೆಲಸ ಇಲ್ವಾ ನನಗೇನು? ಹಾಂ, ಏನು ಕೆಲಸ ಇಲ್ವಾ ಹೇಳು. ಸ್ಕೂಲ್ಗೆ ಹೋಗಿ ನಿನ್ನ ಮೇಲಿಂದ ಟಿಫಿನ್ ಬಾಕ್ಸ್ ಕೊಟ್ಟು ಕಳಿಸ್ತೀನಿ, ಸ್ಕೂಲ್ಗೆ ಹೋಗು. ಪೆಡಿಗ್ರಿ ಎತ್ಕೊಂಡು ಒಂದು ಬಾಟ್ಲ್ ನೀರು ಇಟ್ಕೊಂಡು ಹೋಗ್ತಾ ಇರು. ನೋಡು ನೋಡ್ರಿ, ಕರ್ಕೊಂಡು ಹೋಗ್ಬೇಕು ಅಂತ ಅವಳಿಗೆ ರೆಡಿಯಾಗಿದ್ದಾಳೆ ಇವಾಗ. ಟಾಟಾ ಕರ್ಕೊಂಡು ಹೋಗು ನನ್ನ ಅಂತ ಅವಳು ಹಂಗೆ ಕೂತ್ಕೊಂಡ್ಳು ಅಂದರೆ ಅವಳಿಗೇನೋ ಬೇಡಿಕೆ ಇದೆ, ಕೋರಿಕೆ ಇದೆ, ಬೇಡ್ಕೊತಾಳೆ, ಹರಕೆಗಳ್ನ ಇಟ್ಕೊಂಡು ಬೇಡ್ಕೊಳ್ತಾಳೆ. ಡುಮ್ಮು ಏನಮ್ಮ, ಚಳಿ ಇದೆ, ಮಳೆ ಎಲ್ಲ ಆಗಿದೆ, ಬೇಡ ಬಾ ಒಳಗೆ, ಕೋಲ್ಡ್ ಆಗುತ್ತೆ ಬಾ. ಸಾಯಂಕಾಲ ಕರ್ಕೊಂಡು ಹೋಗ್ತೀನಿ ಬಾ, 5 ಗಂಟೆಗೆ, 5 ಗಂಟೆಗೆ ಕರ್ಕೊಂಡು ಹೋಗ್ತೀನಿ ಬಾ. ಹಾಗೆಲ್ಲ ಮಾಡಬಾರ್ದು ಬಾ ಚಿನ್ನಮ್ಮ. ನೀನು ಗುಡ್ಗಲ್ ಅಲ್ವಾ, ಜಾಣೆ ಅಲ್ವಾ ನೀನು, ಗುಡ್ಗಲ್ ಪುಟ್ಟುಮ್ಮ ನೀನು. ಹಾಂ, ಹೇಳಿದ ಮಾತು ಕೇಳಬೇಕಲ್ವಾ ಜಾಣ ಬಂಗಾರಿ, ಬಂಗಾರ ಖುಷು ಬಾ ಅಮ್ಮ ನೀನು, ಹಂಗೆ ಮಾಡಬಾರ್ದು. ನೋಡ್ರಿ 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 ಅವಳು, ಅವಳ್ದು ಡ್ರಾಮಾ ನೋಡ್ರಿ. ಯಾವುದಾದ್ರೂ ಆ್ಯಕ್ಟಿಂಗ್ ಸ್ಕೂಲಲ್ಲೂ ಇಷ್ಟು ಚೆನ್ನಾಗಿ ಕಲಿಸ್ಕೊಡಲ್ಲ. ಮುದ್ದು ಹಠ ಇದು, ಮುದ್ದು ಹಠ, ಪ್ರೀತಿ ಹಠ ಇದು. ಕರ್ಕೊಂಡು ಹೋಗು ನನ್ನ ಪ್ಲೀಸ್ ಅಂತ ನಮಸ್ಕಾರ ಮಾಡ್ತಾ ಇದ್ದಾಳೆ ಇವಾಗ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಉರುಳು ಸೇವೆ ಮಾಡಿಬಿಡ್ತಾಳೆ.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಇವತ್ತು ಶನಿವಾರ ಬೆಳಗ್ಗೆ 7:30 ಆಗಿದೆ. ಬೆಳಗ್ಗೆ 6 ಗಂಟೆಯಿಂದ ನಮ್ಮನೆ ಪಕ್ಕದಲ್ಲಿರೋ ಗಣೇಶ ದೇವಸ್ಥಾನದಲ್ಲಿ ಹೋಮ ಹವನ ಪೂಜೆಗಳು ನಡೀತಾ ಇದೆ. ಅದರ ಒಂದು ಪರಿಮಳ, ಹೋಮದ ಪರಿಮಳ, ಆ ಸ್ತೋತ್ರಗಳು ಕಿವಿಗೆ ತಂಪು ಇಂಪು ಏನೋ ಒಂದು ಖುಷಿ ಕೊಡುತ್ತೆ. ಅದಕ್ಕೆ ನಾನು ಎದ್ಬಿಟ್ಟು ಇಲ್ಲಿ ವಿಂಡೋ ಪಕ್ಕನೇ ಕೂತಿದ್ದೀನಿ.
ಇಶು ಬಾಯ್ಲಿ, ಇಶುಮಾ.
ಇಲ್ಲಿ ವಿಂಡೋ ಓಪನ್ ಮಾಡಿದ್ದೀನಿ.
ಇಶ್ಮಾ ಹೊಡ್ತಾ ಹೊಡ್ತಾ. ಇನ್ನೊಂದೇನೆಂದರೆ ದೇವಸ್ಥಾನಕ್ಕೆ ಹೋಗೋಕೆ ಇಷ್ಟ ಆಗುತ್ತೆ ಸ್ತೋತ್ರಗಳನ್ನ ಕೇಳಿಸ್ಕೊಂಡ್ರೆ. ಬೆಳಗ್ಗೆನೇ ಹೋಮದ ಪರಿಮಳ, ನಾನು ಹೋಗ್ಬಿಡ್ತೀನಿ, ಇಲ್ಲೇ ಪಕ್ಕದಲ್ಲೇ ಅಲ್ವಾ, ಇಳಿದ್ಬಿಟ್ಟು ಕೆಳಗಡೆ ಹೋಗ್ಬೇಕಷ್ಟೇ, ನಾನು ಹೋಗೋಂಗಿಲ್ಲ. ಅದಕ್ಕೇ ನನಗೆ ರಜಾ, ಬೆಳಗ್ಗೆಯಿಂದನೇ ರಜಾ, ಅದಕ್ಕೇ ಹೋಗೋಂಗಿಲ್ಲ. ಅದಕ್ಕೆ ಹೋಮದ ಘಮ ಪರಿಮಳನೂ ನೋಡ್ಕೊಂಡು ತಗೊಳ್ತಾ ಅಲ್ಲೇನೇ ಪೂಜೆ ಹೋಮ ಹವನಗಳಾಗಲಿ, ಇಲ್ಲಿ ನಾನು ವಿಂಡೋ ಓಪನ್ ಮಾಡಿಬಿಡ್ತೀನಿ ಇಮ್ಮಿಡಿಯೇಟ್, ಇಲ್ಲ ಡೋರ್ ಓಪನ್ ಮಾಡಿಬಿಡ್ತೀನಿ. ಡೋರು ಬೆಳಗ್ಗೆ ಸಾಯಂಕಾಲ ಡೋರ್ನು ಮೇನ್ ಡೋರ್ ಓಪನ್ ಮಾಡಿರ್ತೀನಿ, ವಿಂಡೋನೂ ಓಪನ್ ಮಾಡ್ತೀನಿ. ಘಮ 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 ಅಂತ ಬರುತ್ತೆ. ಈಗ ಮನೇಲಿ ಗೃಹ ಪ್ರವೇಶ ಅದೆಲ್ಲ ಇದ್ದಾಗ ಒಂದು ಹೋಮ ಹವನಗಳಿರುತ್ತೆ ನೋಡಿ, ಬೆಳಗ್ಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗು 6 ಗಂಟೆಗೆ ಸ್ಟಾರ್ಟ್ ಆಗಿರುತ್ತಲ್ಲ, ಆ ಥರ ಇಲ್ಲಿ 6 ಗಂಟೆಗೇ ಸ್ಪೆಷಲ್ ಪೂಜೆಗಳೆಲ್ಲ ಶುರುವಾಗ್ಬಿಡುತ್ತೆ. ತೋರಿಸ್ತೀನಿ ರೀ ಇವಾಗ ಎಲ್ಲಿದೆ ಟೆಂಪಲ್ ಅಂತ. ಇಲ್ಲೇ ಕಾಣಿಸುತ್ತೆ. ನಾನಿಲ್ಲಿ ವಿಂಡೋ ಕೂತಿದ್ದೀನಿ, ಈ ವಿಂಡೋ ಆ ಕಡೆ ಆ ಸೈಡ್ ಸ್ವಲ್ಪ ಅರಳಿ ಮರ ಇದೆ. ಆ ಅರಳಿ ಮರ ಏನು ಘಮ ಪರಿಮಳ ಪರಮೇಶ್ವರ, ನಿಜವಾಗ್ಲೂ ಸತ್ಯವಾಗ್ಲೂ ಅದು ನನಗದು ತುಂಬ ಇಷ್ಟ. ಹೋಮದ ಪರಿಮಳ ಏನಿರುತ್ತಲ್ಲ ತುಂಬ ತುಂಬ ಇಷ್ಟ ನನಗೆ. ಏನೋ ಒಂದು ಪಾಸಿಟಿವಿಟಿ, ಒಂದು ಪವರ್ ಇರುತ್ತೆ, ತುಂಬ ಪವರ್ ಇರುತ್ತೆ ಅದರಲ್ಲಿ. ಅದು ಆ ಒಂದು ಪರಿಮಳ, ಆ ಶಕ್ತಿನೇ ಬೇರೆ ಥರ. ಮನ್ಸಿಗೆ ಪೀಸ್ಫುಲ್ ಸಿಗುತ್ತೆ, ಎನರ್ಜಿ ಸಿಗುತ್ತೆ, ಖುಷಿ ಸಿಗುತ್ತೆ, ಒಂದು ಡಿವೈನ್ ಪವರ್ ಸಿಗುತ್ತೆ ಅದರಿಂದ. ಮತ್ತು ನಮ್ಮ ಫೇಸಲ್ಲೂ ಅಷ್ಟೇ ಆ ಥರ ಸ್ತೋತ್ರಗಳನ್ನ ಹೇಳೋದ್ರಿಂದ, ಆದಷ್ಟು ಅರ್ಲಿ ಮಾರ್ನಿಂಗ್ ಆ ಥರ ಒಂದು ಹವನ ಪೂಜೆಗಳನ್ನ ಅಟೆಂಡ್ ಮಾಡೋದ್ರಿಂದ, ಅದನ್ನು
ಅದರಲ್ಲಿ ನಾವು ಇನ್ವಾಲ್ವ್, ಆ ಹೋಮದಲ್ಲಿ ಇನ್ವಾಲ್ವ್ ಅಂದರೆ ಆ ಸ್ತೋತ್ರಗಳನ್ನ ಕೇಳಿಕೊಂಡು ಅದರಲ್ಲಿ ಇನ್ವಾಲ್ವ್ ಆಗೋದ್ರಿಂದ ಏನಾಗುತ್ತೆ, ಒಂದು ಡಿವೈನ್ ಗ್ಲೋ ಫೇಸಲ್ಲಿ ಬರುತ್ತೆ, ಡಿವೈನ್ ಎನರ್ಜಿ ನಮ್ಮ ಬಾಡಿನಲ್ಲಿ ಬರುತ್ತೆ. ಸೊ ಹಾಗೆ ಫೇಸಲ್ಲಿ ಅದೇ ಒಂದು ಡಿವೈನ್ ಗ್ಲೋ ಅಂದರೆ ಒಂದು ದೈವಿಕ ಕಳೆ ಅನ್ನೋದು ಬರುತ್ತೆ. ಕುದಿಸಿ ಬಿಡಿಸ್ಕೊಂಡಿದ್ದಾಯಿತು. ಮೆಂತ್ಯ ನೋಡೋಣ, ನಾಳೆ ಇಲ್ಲ ನಾಡಿದ್ದು ಹಾಕ್ತೀನಿ. ಇವತ್ತು ಬರೀ ತಲೆ ಸ್ನಾನ ಆಗಿತ್ತು ಅಷ್ಟೇ. ನಾಳೆ ಇಲ್ಲ ನಾಡ್ದು ಮೆಂತ್ಯ ಮೊಸರು ಪೇಸ್ಟ್ ಹಾಕ್ಬಿಡ್ತೀನಿ ಅಷ್ಟೇ. ಹರಳೆಣ್ಣೆ ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡು ಸೀಗೆ ಪುಡಿ ರೆಡಿ ಮಾಡ್ಕೊಳ್ತೀನಿ. ಸೀಗೆ ಪುಡಿ ಇದೆ, ಅದಕ್ಕೊಂಚೂರು ಅಂಟವಾಳಕಾಯಿ ಪುಡಿ, ಆಮ್ಲ ಪೌಡ್ರೆಲ್ಲ ಸೇರಿಸಿ ಆ ಪೌಡ್ರನ್ನ ರೆಡಿ ಮಾಡ್ಕೊಳ್ತೀನಿ. ಇವಾಗ ಇನ್ನು ಎಷ್ಟು ಗಂಟೆ? 7:40 ಆಯ್ತು ಇವಾಗ. ಏನು ಇವಾಗ ನಾನು ಕಸ ಗುಡಿಸ್ಬಿಟ್ಟು ಸ್ವಲ್ಪ ನೆಲ ಒರೆಸ್ಕೊಂಡು ಟೀ ಕುಡಿದೆ. ಇವಾಗ ಟೀ ಕುಡಿದೆ, ಇವಳಿಗೆ ಬಿಸ್ಕೆಟ್ ಕೊಟ್ಟೆ. ಇವಳಿಗೆ ಫುಡ್ ರೆಡಿ ಮಾಡಬೇಕು, ಅವಳದು ಸ್ಪೆಷಲ್ ಫುಡ್ ರೆಡಿ ಮಾಡಬೇಕು, ಅವಳ ಫುಡ್ ಆಗುತ್ತೆ. ಹೋಮದ ಕೇಳಿಸ್ಕೊಳ್ತಾ ಇದ್ರೆ ಹೋಗ್ಬೇಕು ಅನ್ನಿಸ್ತಾ ಇದೆ ನನಗೆ. ಇಳಿದು ಕೆಳಗೆ ಏನು ಸ್ನಾನ ಮಾಡ್ಕೊಂಡು ಕೆಳಗಡೆ ಇಳಿದು ಹೋದ್ರೆ ಆಯ್ತು ಅಷ್ಟೇ. ಬಟ್ ನಾನು ಹೋಗೋ ಅಷ್ಟಿಲ್ವಲ್ಲ, ಹಾಗಾಗಿನೇ. ತಿಂಡಿ ಏನು ಮಾಡೋದು ಗೊತ್ತಿಲ್ಲ. ನಿನ್ನೆ ರಾತ್ರಿ ಅಂತೂ ಪುಳಿಯೋಗರೆ ಮಾಡಿದೆ. ಚಿಕ್ಕವಳಿದ್ದಾಗ ಕೂದಲೆಲ್ಲ ಚೆನ್ನಾಗಿತ್ತು, ಇವಾಗೆಲ್ಲ ಏನಿಲ್ಲ. ಅದಕ್ಕೇ ದೃಷ್ಟಿ ಆಗ್ತಾಯಿತ್ತು, ಅದಕ್ಕೇ ತುಂಬ ತುಂಬ ದೃಷ್ಟಿ ಆಗ್ತಾಯಿತ್ತು. ಅದಕ್ಕೆ ದೃಷ್ಟಿ ಆಗಿದೆ ಅಂತ ಅಂತ ಅಂದ್ಬಿಟ್ಟು ಸ್ವಲ್ಪ ದಿವಸದ ಹಿಂದೆ ಕಟ್ಟು ಕೂಡ ಮಾಡಿಸ್ಬಿಟ್ಟೆ. ಅದಕ್ಕೆ ಎಲ್ಲ ಚಿಕ್ಕ ಮಕ್ಳಿಗೆ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳಿಗೆ ಕೂದಲು ಚೆನ್ನಾಗಿ ಇದ್ದರೆ, ಉದ್ದ ಇದ್ದರೆ ಉದ್ದಾನೇ ಬಿಡಿ, ಕಷ್ಟ ಆದರೂ ಪರವಾಗಿಲ್ಲ ಜಡೆ ಹಾಕ್ಕೊಳ್ಳೋಕ್ಕೆ. ಎರಡು ಜಡೆ ಮೇಲೆ ಕಟ್ಕೊಂಡು ಸ್ಕೂಲಿಗೆ ಹೋಗಿ ಉದ್ದ ಬಿಡಿ, ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ಕೊಂಡು ಚೆನ್ನಾಗಿ ಹೇರ್ ಕೇರ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಆಮೇಲೆ ನಮ್ಮ ಥರ ಆದಮೇಲೆ ಅಯ್ಯೋ ಎಷ್ಟು ಚೆನ್ನಾಗಿತ್ತಲ್ಲ ನಮ್ಮ ಕೂದಲು ಚಿಕ್ಕವಳಿದ್ದಾಗ ಅಂತ ಬೇಜಾರು ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಹಾಗೆ ಬೇಜಾರು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಚಿಕ್ಕವರಿದ್ದಾಗ ಬೇಗ ದೊಡ್ಡವರಾಗ್ಬೇಕು ಅನಿಸುತ್ತೆ, ದೊಡ್ಡವರಾದ್ಮೇಲೆ ಯಾಕಾದರೂ ದೊಡ್ಡವರಾದರು ಅಂತ ಅನಿಸುತ್ತೆ. ನಿಮಗೂ ಹಂಗೆ ಅನಿಸುತ್ತಾ? ನಂಗೆ ನಿಜವಾಗ್ಲೂ ಹಂಗೆ ಅನಿಸುತ್ತೆ ನೋಡಿ. ನಾನು ನಿಜನೇ ಹೇಳ್ತೀನಿ, ಇರೋದನ್ನೇ. ಇವಳು ಮಹಾರಾಣಿ ಮಲ್ಕೊಂಡಿದ್ದಾಳೆ, ಅವಳು ಏನೋ ಕಾಯ್ತಾಳೆ. ಅವಳಿಗೇನು ಗೊತ್ತಾ ಚಿಂತೆ, ಅವಳಿಗೆ ತಿಂಡಿ ಪೋತಿ, ಅವಳಿಗೆ ತಿಂಡಿಗಳು ಕೊಡಬೇಕು, ಇಲ್ಲ ಹೊರಗಡೆ ಕರ್ಕೊಂಡು ಹೋಗಬೇಕು. ಯಪ್ಪಾ, ನಿನ್ನೆ ಸಾಯಂಕಾಲ 5 ಗಂಟೆಗೆ ಹೊರಗಡೆ ವಾಕಿಂಗ್ ಕರ್ಕೊಂಡು ಹೋಗಿದ್ದೀನಿ. ಅವಳು ಯಾವಾಗಲೂ ವಾಕಿಂಗ್ ಕರ್ಕೊಂಡು ಹೋದ್ರೂ ಅಷ್ಟೇ, ಅಲ್ಲಿ ಹೊರಗಡೆ ಬೆಲ್ಟ್ ಹಾಕ್ತಾನೆ ಹೆಂಗೆ ಆಡ್ತಾಳಂದರೆ, ಈ ಒಂದು ವರ್ಷದವರೆಗೂ ಯಾವುದಾದ್ರೂ ಐಲ್ಯಾಂಡಲ್ಲಿ ಇರುತ್ತಲ್ಲ ಒಂದೇ ಒಂದು ಜೀವ, ಒಂದೇ ಒಂದು ಪ್ರಾಣಿ, ಒಂದೇ ಒಂದು ಮನುಷ್ಯನೋ ಪ್ರಾಣಿನೋ ಐಲ್ಯಾಂಡಲ್ಲಿ ಒಂದೇ ಒಂದು ಇರುತ್ತೆ, ಏನೂ ಇರಲ್ಲ ಅಲ್ಲಿ. ಗಿಡ ಎರಡು ಗಿಡ ಬಿಟ್ಟರೆ ಐಲ್ಯಾಂಡಲ್ಲಿ ಸಮುದ್ರದ ಮಧ್ಯೆ. ಅದೊಂದು ವರ್ಷ ಇದು ಹೊರಗಡೆ ಭೂಮಿ ಹತ್ರ ಬರ್ತಾನೆ ಹೆಂಗೆ ಆಡುತ್ತೆ ನೋಡಿ, ಹಂಗೆ ಆಡುತ್ತೆ ಇದು. ಎಲ್ಲರೂ ಯಾರನ್ನ ಇರಲಿ, ಎಲ್ಲಿ ಹೋಗೋರು ಬರೋರು, ವಾಕಿಂಗ್ ಹೋಗೋರು ಬರೋರು, ಅಜ್ಜಿ ತಾತ ಆಂಟಿ ಅಂಕಲ್ ಮಕ್ಕಳು ಪಿಕ್ಳು ಎಲ್ಲನೂ ಅಂತ ಮೈಯಲ್ಲೆಲ್ಲ ಹಾರ್ಬಿಟ್ಟು ಅವ್ರನ್ನ ಮುದ್ದಾಡಕ್ಕೆ ಹೋಗ್ತಾಳೆ. ಅವರು ಹೆದರ್ಕೊಳ್ತಾರೆ, ಅವರು ಅಯ್ಯಯ್ಯಪ್ಪೋ ಅಂತ ಹೆದರ್ಕೊಂಡು ಕಿರ್ಚ್ಕೊಂಡ್ಬಿಡ್ತಾರೆ ಅವರು. ಆಮೇಲೆ ಪ್ರತಿಯೊಬ್ರಿಗೂ ನಾನು ಹೋಗೋರು ಬರೋರ್ಗೆ ಏನೂ ಮಾಡಲ್ಲ ರೀ, ಕಚ್ಚಲ್ಲ, ಏನೂ ಮಾಡಲ್ಲ ರೀ, ಭಯ ಪಡಬೇಡಿ, ಏನೂ ಮಾಡಲ್ಲ ರೀ, ಭಯ ಪಡಬೇಡಿ ಅಂತ ನಾನು ಹೇಳ್ತಾ ಹೋಗ್ಬೇಕು. ದಾರಿ ಉದ್ದಕ್ಕೂ ಅವಳು ವಾಕಿಂಗ್ ಕರ್ಕೊಂಡು ಹೋಗಿ ಬರೋವರೆಗೂ ಹೇಳ್ತಾ ಬರಬೇಕು, ಹೋಗಬೇಕು. ಆಮೇಲೆ ಅಯ್ಯೋ ಹೆಂಗೆ ಆಡ್ತಾಳಂದರೆ, ಆಮೇಲೆ ಆ ಬೀದಿ ನಾಯಿ ನೋಡಿಬಿಟ್ರೆ ಅದನ್ನು ಮಾತಾಡ್ಸೋಕೆ ಹೋಗ್ತಾಳೆ. ಆಮೇಲೆ ಅದು ಗುರ್ರ್ ಅನ್ನುತ್ತೆ. ಆಮೇಲೆ ಎತ್ಕೊಳ್ತೀನಿ ಇವಳನ್ನ, ಮತ್ತೆ ಕಚ್ಚಿಬಿಟ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಎತ್ಕೊಂಡು ಅದನ್ನು ಓಡಿಸ್ಬಿಟ್ಟು ಬರ್ತೀನಿ. ಇವಳೇ ಹೋಗ್ಬಿಟ್ಟು ಅದನ್ನು ಇದಕ್ಕೆ ಏನು ಗೊತ್ತಾ, ಮನೆಯಲ್ಲಿ ಎಷ್ಟನ್ನ ಹೊಡೀರಿ, ಬೈರಿ, ಏನು ಬೇಕಾದ್ ಮಾಡಿರಿ, ಇದಕ್ಕೆ ತಲೆ ಮೇಲೆ ಪಟ ಪಟ ಒಂದೊಂದು ಸಾರಿ ಕೊಡ್ತೀನಿ, ಪಟ್ ಹಿಂಗೆ ಹಿಂಗೆ ಕೊಡ್ತೀನಿ, ಮೆತ್ತ ಮೆತ್ತಗೆ ಬೈತೀನಿ, ಗದರ್ತೀನಿ. ನಾನು ನಮ್ಮ ಮನೆಯವ್ರು ಇಬ್ಬರು ಗದರ್ತೀವಿ. ನೋಡಿರಿ, ಅವಳ ಬಗ್ಗೆ ಹೇಳ್ತಾ ಇದ್ರೆ ಕೋಪ ಬರ್ತಾಯಿದೆ, ಕೋಪ ಬರ್ತಾಯಿದೆ. ಅದಕ್ಕೆ ನಾಚಿಕೆನೇ ಇಲ್ಲ ಸ್ವಲ್ಪ. ಅದು ಏನು ಕೇರೇ ಮಾಡಲ್ಲ, ಏನೂ ಕೇರ್ ಮಾಡಲ್ಲ. ಮತ್ತು ನಮಗೆ ಗುರು ಅನ್ನತ್ತೆ. ಆಮೇಲೆ ನಾವೇನು ರಫ್ ಆ್ಯಂಡ್ ಟಫ್ ಇದೆಯೋ, ನಾನೆಷ್ಟು ರಫ್ ಆ್ಯಂಡ್ ಟಫ್ ಇದೀನೋ ಅದು ನನಗಿಂತ ಡಬಲ್ ರಫ್ ಆ್ಯಂಡ್ ಟಫ್ ಇದೆ. ಮೆಹಂದಿ ಹಾಕ್ಕೊಳ್ಬೇಕಂತ ಇಷ್ಟ ಆಗುತ್ತೆ, ಆದರೆ ಮೆಹಂದಿ ಹಾಕ್ಕೊಂಡ್ರೆ ನಂಗೆ ಸೂಟೇ ಆಗಲ್ಲ. ಅದು ಮೆಹಂದಿ ಹಾಕ್ಕೊಳ್ತೀನಿ, ಅದೇನು ಅಂತ ಕಲರ್ನು ಕೊಡಲ್ಲ, ಕಂಡೀಷನ್ ಇರುತ್ತೆ ಚೆನ್ನಾಗಿ ಅಂತ ಏನು ಕಲರ್ ಕೊಡಲ್ಲ. ಆಮೇಲೆ ನನಗೆ ಮಳೆಗಿಳೆ ಬಂದಾಗ ತುಂಬ ಬೇಗ ಕೋಲ್ಡ್ ಆಗಿಬಿಡುತ್ತೆ, ತಲೆಭಾರ ಬಂದುಬಿಡುತ್ತೆ, ತುಂಬ ತಲೆಭಾರ, ತಲೆನೋವು ಜಾಸ್ತಿ ಬರುತ್ತೆ. ಕೋಲ್ಡ್ ಆಗಿಬಿಟ್ಟು ಇಲ್ಲೆಲ್ಲ ನೋವು ಸ್ಟಾರ್ಟ್ ಆಗುತ್ತೆ ಮೆಹಂದಿ ಹಾಕ್ಕೊಂಡಾಗ, ಮಳೆ ಬಂದಾಗ, ತಂಪಾದಾಗ. ಅದಕ್ಕೆ ಮೆಹಂದಿ ಹಾಕ್ಕೊಳ್ಳೋಕೆ ಭಯ ನನಗೆ. ಆಮೇಲೆ ಮೆಂತ್ಯ ಹಾಕ್ಕೊಳ್ತೀನಿ, ಮೆಂತ್ಯ ಮೊಸರು ಹಾಕ್ಬಿಟ್ಟು ಒಂದು 20 ನಿಮಿಷ ಆದಮೇಲೆ ಹೇರ್ ವಾಶ್ ಮಾಡ್ತೀನಿ. ಕೊಬ್ಬರಿ ಎಣ್ಣೆದು ಹರ್ಬಲ್ ಆಯಿಲ್ ಮಾಡಿಡಬೇಕು ನಾನು. ಕೊಬ್ಬರಿ ಎಣ್ಣೆ, ಮೆಂತ್ಯ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಅರಿಶಿನ, ಅದು ಅರಿಶಿನ ಅಲ್ಲ, ಕೊಬ್ಬರಿ ಎಣ್ಣೆ, ಮೆಂತ್ಯ ಕಾಳು, ರೋಸ್ಮೇರಿ, ಆಮೇಲೆ ಈರುಳ್ಳಿ, ಇದನ್ನೆಲ್ಲ ಹಾಕಿ, ಆಮೇಲೆ ದಾಸವಾಳ ಸೊಪ್ಪು ಅದೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಆಮ್ಲ ಆಯಿಲು ಎಲ್ಲನೂ ಇದು ಮಾಡಿ ಇಡಬೇಕು, ಬಾಯ್ಲ್ ಮಾಡಿ ರೆಡಿ ಮಾಡಿ ಇಡಬೇಕು ಹರ್ಬಲ್ ಆಯಿಲ್. ಬನ್ನಿ ದೇವಸ್ಥಾನ ತೋರಿಸ್ತೀನಿ.
ಟೈಮ್ ಆಯಿತು. High high high.